ನಮಸ್ಕಾರ ಸ್ನೇಹಿತರೆ, welcome to InfoTV Kannada. ನಿಮ್ಮ ಹತ್ರ ಪ್ಯಾನ್ ಕಾರ್ಡ್ ಇದ್ದರೆ ನೀವು ಈ ಅಪ್ಡೇಟ್ನ ನೋಡಲೇಬೇಕಾಗುತ್ತೆ. ಇವಾಗ ಕೇಂದ್ರ ಸರ್ಕಾರ ಹೊಸ ಅಪ್ಡೇಟನ್ನು ತಂದಿದೆ ಪ್ಯಾನ್ ಕಾರ್ಡ್ ಇರೋರಿಗೋಸ್ಕರ. ಅದು ಏನು ಅಂದರೆ, ನಿಮ್ಮ ಹತ್ರ ಇರೋ ಪ್ಯಾನ್ ಕಾರ್ಡಲ್ಲಿ ಈಗ ಒಂದಷ್ಟು ಬದಲಾವಣೆ ಮಾಡಬೇಕು ಅಂತ ಈ ಒಂದು ಹೊಸ ಪ್ರಾಜೆಕ್ಟ್ನ ಲಾಂಚ್ ಮಾಡಿದ್ದಾರೆ. ಸೊ ಅದರೆಲ್ಲ ಮಾಹಿತಿನ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ಫಸ್ಟೇ ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡೋದ್ರಿಂದ ಕಂಪ್ಲೀಟ್ ಮಾಹಿತಿ ಸಿಗುತ್ತೆ. ಈ ಪ್ಯಾನ್ ಕಾರ್ಡು ಪ್ರತಿಯೊಬ್ಬರಿಗೂ ತುಂಬಾ ಅವಶ್ಯಕತೆ ಆಗಿದೆ. ಈ ಪ್ಯಾನ್ ಕಾರ್ಡು ಒಂದು ಮುಖ್ಯವಾದ ಕಿಡ್ನಿ ಅನ್ನೋ ಥರನೇ ಆಗಿದೆ ಎಲ್ಲ ಜನಗಳಿಗೂ. ಇದು ಪ್ರತಿಯೊಬ್ಬರ ಹತ್ರನೂ ಇರಲೇಬೇಕು. ನೀವೇನೇ ಒಂದು ಬಿಸ್ನೆಸ್ ಮಾಡಬೇಕು ಅಂದರೂ, ಇಲ್ಲ ಒಂದು ಬ್ಯಾಂಕ್ಗೆ ಹೋಗಿ ಒಂದು ಹಣಕಾಸು ಟ್ರಾನ್ಸಾಕ್ಷನ್ ಮಾಡಬೇಕು ಅಂದರೂ, ಯಾವುದೇ ರೀತಿಯ ಒಂದು ಹಣಕಾಸು ಟ್ರಾನ್ಸಾಕ್ಷನ್ ಆಗಬೇಕು ಅಂದರೆ, ಆಮೇಲೆ ನೀವು ಒಂದು ಇನ್ಕಮ್ ಟ್ಯಾಕ್ಸ್ ಕಟ್ತೀರಾ ಅಂದರೂ ಸಹ ನಿಮ್ಮ ಒಂದು ಪ್ಯಾನ್ ಕಾರ್ಡು ಇರಲೇಬೇಕಾಗುತ್ತೆ. ಈ ಪ್ಯಾನ್ ಕಾರ್ಡಲ್ಲಿ ನೀವೇನೇ ಒಂದು ಹಣಕಾಸಿನ ಟ್ರಾನ್ಸಾಕ್ಷನ್ ಆಗಿರ್ಬೋದು, I T return ಆಗಿರ್ಬೋದು, ಅವೆಲ್ಲ ಈ ಪ್ಯಾನ್ ಕಾರ್ಡಲ್ಲಿ ರೆಕಾರ್ಡ್ ಆಗ್ತಾ ಇರುತ್ತೆ. ಅದರಲ್ಲೂ ನಿಮ್ಮ ಹತ್ರ ಬ್ಯಾಂಕ್ ಅಕೌಂಟ್ ಇದೆ ಅಂದರೆ ಪ್ಯಾನ್ ಕಾರ್ಡು ಲಿಂಕ್ ಆಗಿರಲೇಬೇಕು. ಯಾಕೆ ಲಿಂಕ್ ಮಾಡಿರ್ತಾರೆ ಅಂದರೆ, ನಿಮ್ಮ ಒಂದು ಬ್ಯಾಂಕ್ ಅಕೌಂಟಿಂದ ಯಾವ್ಯಾವ ಅಕೌಂಟಿಗೆ ಟ್ರಾನ್ಸಾಕ್ಷನ್ ಆಗಿದೆ, ಈ ರೀತಿ ಎಲ್ಲನೂ ಒಂದು ಹಣ ಎಷ್ಟು ರೆಕ ಬೇರೆ ಅಕೌಂಟ್ಗೆ ಹೋಗಿದೆ, ಯಾವ ಯಾವ ಡಿಪಾರ್ಟ್ಮೆಂಟ್ಗಳಿಗೆ ಹಣ ಹೋಗಿದೆ, ಅದನ್ನೆಲ್ಲ ಫೈಂಡ್ ಔಟ್ ಮಾಡೋದಕ್ಕೆ ಈ ಪ್ಯಾನ್ ಕಾರ್ಡು ತುಂಬಾ ಅವಶ್ಯಕತೆ ಆಗಿದೆ. ಇಲ್ಲಿ ಒಂದಷ್ಟು ಕ್ರೈಮ್ ಆಗೋದನ್ನು ಕೂಡ ಈ ಪ್ಯಾನ್ ಕಾರ್ಡಿಂದ ಕಂಡುಹಿಡಿಯೋದಕ್ಕೆ ಸಾಧ್ಯ ಆಗಿದೆ. ಅದಕ್ಕೋಸ್ಕರ ಕೇಂದ್ರ ಸರ್ಕಾರ ಪ್ಯಾನ್ ಕಾರ್ಡನ್ನು ಕಂಪಲ್ಸರಿಯಾಗಿ ಇವಾಗ ನಮ್ಮ ದೇಶದಲ್ಲಿ ಇಟ್ಟಿದ್ದಾರೆ. ಸೊ ಈಗ ಈ ಒಂದು ಪ್ಯಾನ್ ಕಾರ್ಡ್ಗೆ ಕೇಂದ್ರ ಸರ್ಕಾರ ಒಂದಷ್ಟು ಹೊಸ ಬದಲಾವಣೆನ ತರ್ತಾ ಇದೆ. ಅದು ಏನು ಅಂದರೆ PAN card two point O ಅಂತ ಈ ಒಂದು ಪ್ರಾಜೆಕ್ಟ್ನ ಆಗಲೇ ಶಾರ್ಟ್ಲಿ ಲಾಂಚ್ ಕೂಡ ಮಾಡ್ತಾ ಇದ್ದಾರೆ. ಈ ಪ್ರಾಜೆಕ್ಟ್ಗೋಸ್ಕರನೇ ಕೇಂದ್ರ ಸರ್ಕಾರ ಸುಮಾರು ಸಾವಿರದ ಮುನ್ನೂರು ಕೋಟಿಯಷ್ಟು ಹಣನ ಖರ್ಚು ಮಾಡ್ತಾ ಇದೆ. ಹಾಗಾದರೆ ಹೇಗಿರುತ್ತೆ ಈ ಒಂದು PAN card two point O ಅಂದರೆ, ನಿಮ್ಮ ಹತ್ರ ಆಲ್ರೆಡಿ ಪ್ಯಾನ್ ಕಾರ್ಡ್ ಇದ್ದರೆ ನಿಮ್ಮ ಒಂದು ಹಳೆಯ ಪ್ಯಾನ್ ಕಾರ್ಡಲ್ಲಿ ಯಾವುದೇ ಒಂದು ಕ್ಯೂ ಆರ್ ಕೋಡ್ ಇರೋದಿಲ್ಲ. ಆದರೆ ಹೊಸದಾಗಿ ಬರುವಂಥ ಪ್ಯಾನ್ ಕಾರ್ಡಲ್ಲಿ ಕ್ಯೂ ಆರ್ ಕೋಡನ್ನು ಅವರು ಕೇಂದ್ರ ಸರ್ಕಾರದವರು ತೊಗೊಂಡು ಬರಬೇಕು ಅಂತ ಇವಾಗ ಯೋಚನೆನ ಮಾಡಿ ಈ ರೀತಿಯಾಗಿ ಒಂದು ಪ್ರಾಜೆಕ್ಟ್ನ ಲಾಂಚ್ ಮಾಡಿದ್ದಾರೆ. ಯಾಕೆ ಈ ರೀತಿಯ ಒಂದು ಚೇಂಜಸ್ನ ಮಾಡ್ತಾ ಇದ್ದಾರೆ ಅಂದರೆ, ಮೊದಲೆಲ್ಲ ನೀವೇನಾದರೂ ಯಾವುದೇ ಒಂದು ಟ್ರಾನ್ಸಾಕ್ಷನ್ ಮಾಡಿದ್ರೆ, ಇವಾಗ ನೀವು ಜ್ಯುವೆಲರಿ ಶಾಪಲ್ಲಿ ಹೋಗಿ ಒಂದು ಎರಡು ಲಕ್ಷದಿಂದ ಮೂರು ಲಕ್ಷವರೆಗೂ ನೀವೇನಾದರೂ ಹಣನ ತೊಗೊಂಡ್ರೆ ಆವಾಗ ನಿಮ್ಮ ಒಂದು ಪ್ಯಾನ್ ಕಾರ್ಡನ್ನ ಕೊಡಬೇಕಾಗಿತ್ತು. ಅವರು ಆ ಡೀಟೇಲ್ಸ್ನ ತೊಗೊಂಡು ಅಪ್ಡೇಟ್ ಮಾಡಿ ನಂತರ ಅವರು ನಿಮಗೆ ಜ್ಯುವೆಲರಿನ ಕೊಡೋದು. ಯಾಕಂದರೆ ಅವರು ಇನ್ಕಮ್ ಟ್ಯಾಕ್ಸ್ ಎಷ್ಟು ಹಣ ಟ್ರಾನ್ಸಾಕ್ಷನ್ ಆಗಿದೆ ಅನ್ನೋದಕ್ಕೋಸ್ಕರ ಅವರು ನಿಮ್ಮ ಒಂದು ಪ್ಯಾನ್ ಕಾರ್ಡನ್ನ ಕೇಳ್ತಾಯಿದ್ರು. ಆದರೆ ಇನ್ಮೇಲಿಂದ ಕ್ಯೂ ಆರ್ ಕೋಡನ್ನು ಕೊಡೋದ್ರಿಂದ ಅವರು ಆ ಕ್ಯೂ ಆರ್ ಕೋಡಲ್ಲಿ ಇರೋವಂಥ ಸ್ಕ್ಯಾನ್ ಮಾಡ್ಕೊಳ್ಳೋದ್ರಿಂದ ಈ ಒಂದು ಆನ್ ಎಲ್ಲವನ್ನೂ ಕೂಡ ಆನ್ಲೈನಲ್ಲೇ ಆಗಿಬಿಡುತ್ತೆ. ಪ್ಯಾನ್ ಕಾರ್ಡು ಸಹ ಜಸ್ಟ್ ಕ್ಯೂ ಆರ್ ಕೋಡ್ ಕೊಟ್ಬಿಟ್ರೆ ನಿಮ್ಮ ಒಂದು ಎಲ್ಲ ಡೀಟೇಲ್ಸು ಕೂಡ ಅವ್ರಿಗೆ ಸಿಕ್ಬಿಡುತ್ತೆ. ಏನೇ ಒಂದು ಟ್ರಾನ್ಸಾಕ್ಷನ್ ಆದರೂ ಈ ಕ್ಯೂ ಆರ್ ಕೋಡ್ ಮೂಲಕ ನಿಮ್ಮ ಒಂದು ಬೇಸಿಕ್ ಡೀಟೇಲ್ಸ್ ಎಲ್ಲ ಅವ್ರಿಗೆ ಸಿಗೋದ್ರಿಂದ ಈ ಇದು ಇನ್ನಷ್ಟು ಈಸಿ ಆಗಲಿ, ಡಿಜಿಟಲೀಕರಣ ಆಗಲಿ ಅನ್ನೋ ಒಂದು ಕಾರಣಕ್ಕೆ ಈ ರೀತಿಯ ಒಂದು ಅಪ್ಗ್ರೇಡನ್ನು ಸರ್ಕಾರ ಇವಾಗ ತರ್ತಾ ಇದೆ. ಸೊ ಹಾಗಾದರೆ ನಿಮಗೆ ಇವಾಗ ಡೌಟ್ ಇರುತ್ತೆ, ಇವಾಗಿರೋ ನಮ್ಮ ಒಂದು ಪ್ಯಾನ್ ಕಾರ್ಡನ್ನ ಇವಾಗ ನಾವು ಹೊಸದಾಗಿ ಅರ್ಜಿ ಹಾಕಬೇಕಾ, ಎಲ್ಲಿ ಹೋಗಿ ಅಪ್ಲಿಕೇಶನ್ ಹಾಕೋದು, ಯಾವ ರೀತಿ ಈ ಹೊಸ ಪ್ಯಾನ್ ಕಾರ್ಡನ್ನ ಹೇಗೆ ನಾವು ತಗೊಳ್ಳೋದು ಅಂತ ನಿಮಗೆಲ್ಲ ಒಂದಷ್ಟು ಡೌಟ್ಗಳಿದ್ದರೆ ಅದಕ್ಕಿನ್ನ ಕೇಂದ್ರ ಸರ್ಕಾರ ಇನ್ನೂ ಯಾವುದೇ ಒಂದು ಸ್ಪಷ್ಟನೆಯನ್ನು ಕೊಟ್ಟಿಲ್ಲ, ಇನ್ನೂ ಒಂದು ಅಪ್ಡೇಟನ್ನು ಕೊಟ್ಟಿಲ್ಲ ಅಂತಲೇ ಹೇಳ್ಬೋದು. ಯಾಕಂದರೆ ಇದೆಲ್ಲ ಆನ್ಲೈನಲ್ಲಿ ಮಾಡೋದ್ರಿಂದ ಅದಕ್ಕೆ ಪರ್ಟಿಕ್ಯುಲರಾಗಿ ಒಂದು ಅಬ್ಸ್ ವೆಬ್ಸೈಟನ್ನು ಕೊಟ್ಟಿರ್ತಾರೆ, ಅದರಲ್ಲಿ ಹೋಗಿ ನೀವು ಅಪ್ಗ್ರೇಡ್ ಮಾಡ್ಕೊಳ್ಳೋ ಥರ ಎಲ್ಲ ಇರುತ್ತೆ. ಆದರೆ ಇನ್ನೂ ಸದ್ಯಕ್ಕೆ ಯಾವುದೇ ಒಂದು ಮಾಹಿತಿನ ಅವ್ರು ಹೇಳಿಲ್ಲ. ಆದರೆ ಈ ಒಂದು PAN card two point two ಅನ್ನೋದನ್ನು ಮಾತ್ರ ಅವರೀಗ ಅಪ್ರೂವಲನ್ನು ಮಾಡಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಹೇಗೆ ಈ ಒಂದು ಹಳೆಯ ಪ್ಯಾನ್ ಕಾರ್ಡ್ ಇರೋರು ಯಾವ ರೀತಿಯಾಗಿ ಕ್ಯೂ ಆರ್ ಕೋಡ್ ಇರುವಂಥ ಪ್ಯಾನ್ ಕಾರ್ಡನ್ನ ಹೇಗೆ ಅಪ್ಗ್ರೇಡ್ ಮಾಡ್ಕೊಳ್ಳೋದು, ಯಾವ ರೀತಿ ಆನ್ಲೈನಲ್ಲಿ ಮಾಡ್ಕೊಳ್ಳೋದು, ಅದಕ್ಕೆ ಎಷ್ಟು ಫೀಸ್ ಆಗುತ್ತೆ, ಇಲ್ಲ ಫ್ರೀಯಾಗೇ ಮಾಡಿಕೊಡ್ತಾರಾ, ಹೇಗೆ ಚೇಂಜ್ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಎಲ್ಲ ಮಾಹಿತಿನ ಸರ್ಕಾರ ಕೊಡ್ತಾರೆ. ಆಗ ನಾನು ಮತ್ತೆ ನಿಮಗೆ ಇದರ ಬಗ್ಗೆ ಅಪ್ಡೇಟನ್ನು ಮತ್ತೆ ನಾನು ನಿಮಗೆ ಕೊಡ್ತೀನಿ. ಯಾವ ರೀತಿಯಾಗಿ ಇದಕ್ಕೆ ಅಪ್ಲೈ ಮಾಡೋದು, ಎಲ್ಲಿ ಹೋಗಿ ಅಪ್ಲೈ ಮಾಡೋದು, ಈ ಫೀಸ್ ಏನಾದರೂ ಇದ್ದರೆ ಯಾ ಎಷ್ಟು ಹಣವನ್ನು ಕಟ್ಟಿ ನಿಮ್ಮ ಹೊಸ ಪ್ಯಾನ್ ಕಾರ್ಡನ್ನ ತೊಗೊಳ್ಳೋದು ಅನ್ನೋದ್ರ ಬಗ್ಗೆ ನಾನು ಎಲ್ಲ ಮಾಹಿತಿನ ಕೊಡ್ತೀನಿ. ಸದ್ಯಕ್ಕೆ ಇಷ್ಟು ಮಾತ್ರ ಒಂದು ಪ್ರೋ ಅಂದರೆ ಪ್ರಾಜೆಕ್ಟ್ ಲಾಂಚ್ ಆಗಿರೋ ಬಗ್ಗೆ ಮಾತ್ರ ಇವಾಗ ಕೇಂದ್ರ ಸರ್ಕಾರ ಒಂದಷ್ಟು ಮಾಹಿತಿನ ಕೊಟ್ಟಿದ್ದಾರೆ, ಅದನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಈ ಮಾಹಿತಿ ನಿಮಗೇನಾದರೂ ಸ್ವಲ್ಪ ಆದರೂ ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಈ ರೀತಿಯಾದಂಥ ಹೊಸ ಹೊಸ ವಿಷಯಗಳ ಮಾಹಿತಿಗಾಗಿ ನಮ್ಮ ಚಾನಲ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.